ನಮಸ್ತೆ ಸ್ನೇಹಿತರೆ, ನಾನು ದಿನೇಶ್ ಕೊಕ್ಕಡ, Krushi Khushi ಚಾನಲ್ನ ಹೊಸ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ಒಬ್ಬ ಕೃಷಿಕ ಮಿತ್ರರು ನನ್ನಲ್ಲಿ ಅಡಿಕೆಯ ಬಿತ್ತನೆ ಬೀಜ ಬೇಕಂತ ಕೇಳಿದರು. ನಾನು ಕೊಡ್ತೇನೆ, ನವೆಂಬರ್ ತಿಂಗಳಲ್ಲಿ ಬನ್ನಿ ಅಂತ ಹೇಳಿದ್ದೆ. ಆಗ ಅವರೊಂದು ಪ್ರಶ್ನೆ ಕೇಳಿದರು, ನಿಮ್ಮ ಅಡಿಕೆ ಗಿಡಕ್ಕೆ ಎಷ್ಟು ಪ್ರಾಯ ಆಗಿದೆ ಅಂತ. ಯಾಕೆ ಅಂತ ಕೇಳಿದೆ. ಅಲ್ಲ, ನಮಗೆ ಬಿತ್ತನೆ ಬೀಜ ಬೇಕಿದ್ದರೆ ಒಂದು 25 ವರ್ಷ ಆದರೂ ಗಿಡಗಳಿಗೆ ಆಗಿರಬೇಕು ಅಂತ ಹೇಳಿದರು. ನನಗೆ ಆಗಲೇ ಗೊತ್ತಾದ ಸ್ನೇಹಿತರೆ, ಈ ಬಿತ್ತನೆ ಬೀಜದ ವಿಷಯದಲ್ಲಿ ಜನರಲ್ಲಿ ಎಷ್ಟೆಲ್ಲ ಒಂದು ಮೂಢನಂಬಿಕೆ ಇದೆ ಅಂತ. ಇಲ್ಲಿ ನಂಬಿಕೆ ಅಲ್ಲ ಇರುವುದು, ಮೂಢನಂಬಿಕೆ ಅಂತ. ಯಾಕೆ ಈ ವಿಷಯ ಹೇಳ್ತಾ ಇದ್ದೇನೆ ಅಂತ ಹೇಳಿದರೆ, ನಾವು ಬಿತ್ತನೆ ಬೀಜವನ್ನು ಆಯ್ಕೆ ಮಾಡುವಲ್ಲಿ ನಿಜವಾದ ವಿಷಯವನ್ನು ಗಮನ ಹರಿಸುವುದರ ಬಗ್ಗೆ ಬಿಟ್ಟು ಏನೇನು ಇಲ್ಲ ಸಲ್ಲದಂತಹ ವಿಷಯಗಳ ಬಗ್ಗೆಯೇ ನಾವು ಮಾಹಿತಿಯನ್ನು ತಿಳ್ಕೊಂಡಿದ್ದೇವೆ, ತಪ್ಪು ತಪ್ಪು ಮಾಹಿತಿಯನ್ನು ತಿಳ್ಕೊಂಡಿದ್ದೇವೆ. ಹಾಗಾಗಿ ಈ ವಿಡಿಯೋದಲ್ಲಿ ನಾನು ಸ್ವಲ್ಪ ನನಗೆ ತಿಳಿದ ಮಟ್ಟಿನ ವಿಷಯಗಳನ್ನು ನಾನು ಎಲ್ಲಿಂದ ತಿಳ್ಕೊಂಡದ್ದು ಅಂತ ಹೇಳಿದರೆ, ನನಗೆ ಯಾರು ಹೇಳಿಕೊಟ್ಟದ್ದಲ್ಲ ಸ್ನೇಹಿತರೆ, ಪರಿಸರದಲ್ಲಿ ನಮಗೆ ಪ್ರಕೃತಿ ಹೇಳಿಕೊಟ್ಟಂಥ ವಿಷಯಗಳನ್ನು ಮಾತ್ರ ನಾನು ನನ್ನ ತೋಟದಲ್ಲಿ ಅಳವಡಿಸಿದ್ದು. ಅದನ್ನೇ ನಾನು ನಿಮಗೆ ಯೂಟ್ಯೂಬ್ ಮುಖಾಂತರ ಹೇಳ್ತಾ ಇರೋದು. ಇದು ಎಲ್ಲಿಯೂ ನಾನು ಇನ್ನೊಬ್ಬರಿಂದ ತಿಳ್ಕೊಂಡದ್ದಾಗಲಿ ಅಥವಾ ನಾನು ಸ್ವಂತವಾಗಿ ತಿಳ್ಕೊಂಡದ್ದಾಗಲಿ ಅಲ್ಲ. ನನಗೆ ನನ್ನ ಅಡಿಕೆ ಗಿಡ ಹೇಳ್ತದೆ ಬಿತ್ತನೆ ಬೀಜವನ್ನು ಹೇಗೆ ಆರಿಸ್ಕೊಳ್ಬೇಕು ಹೇಗೆ ಅಂತ. ಬನ್ನಿ, ಆ ಮಾಹಿತಿಯನ್ನು ನಿಮಗೂ ಹೇಳ್ತೇನೆ. ತುಂಬ ಜನರು ಬಿತ್ತನೆ ಬೀಜವನ್ನು ಏನು ಮಾಡ್ತಾರೆ, ಅಡಿಕೆ ತೋಟಕ್ಕೆ ಹೋಗಿ ಮೊದಲು ಯಾವ ಗೊನೆಯಲ್ಲಿ ಜಾಸ್ತಿ ಇದೆ ಅಂತ ನೋಡ್ತಾರೆ. ಅದು ನಿಮಗೆಲ್ಲ ಗೊತ್ತಿರುವಂಥ ವಿಷಯ, ಎಲ್ಲರೂ ಮಾಡುವುದು ಅದೇ ಕತೆ. ಹೆಚ್ಚು ಇಳುವರಿ ಬಂದಂಥ ಗಿಡವನ್ನು ಆಯ್ಕೆ ಮಾಡಿಕೊಳ್ತಾರೆ. ಆಮೇಲೆ ಏನು ಮಾಡ್ತಾರೆ ಅಂತ ಹೇಳಿದರೆ, ನೋಡಿ, ಹೀಗೆ ಉಗುರಿನಿಂದ ಹೀಗೆ ಒತ್ತಿ ನೋಡ್ತಾರೆ. ಯಾಕೆ ಒತ್ತಿ ನೋಡೋದು ಅಂತ ಹೇಳಿದರೆ, ಇದರ ಒಳಗಡೆ ಅಡಿಕೆ ಗೋಟಿದೆಯಲ್ಲ, ಅದು ಎಷ್ಟು ದಪ್ಪ ಇದೆ ಅಂತ. ಅಂದರೆ ಅವರ ಲೆಕ್ಕಾಚಾರದಲ್ಲಿ ಈ ದಪ್ಪ ಗೋಟು ಇದ್ದಷ್ಟು ಒಳ್ಳೆಯದು ಅಂತ ಒಂದು ರೀತಿಯಾಗಿದ್ದರೆ, ಈ ಬಿತ್ತನೆ ಬೀಜದಲ್ಲಿ ಹುಟ್ಟುವ ಗಿಡದ ಕಾಯಿಗಳು ಮತ್ತೆ ಬೆಳವಣಿಗೆ ಆದ ನಂತರ ಅದೇ ದಪ್ಪನೇ ಗೋಟಿನ ಗಿಡಗಳೇ ಅದರಲ್ಲಿ ಹುಟ್ಟುತ್ತದೆ ಅಂತ. ಅಂದರೆ ಹುಟ್ಟಿದ ಗಿಡದಲ್ಲಿ ದಪ್ಪ ದಪ್ಪನೇ ಕಾಯಿಗಳೇ ಬಿಡ್ತದೆ ಅಂತ. ಎಷ್ಟು ಅವೈಜ್ಞಾನಿಕ ಅಂತ ಹೇಳಿದರೆ ಸ್ನೇಹಿತರೆ, ನೋಡಿ, ಇಲ್ಲಿ ಒಂದು ಗಮನ ಹರಿಸಿ ನೀವು. ಈ ಅಡಿಕೆ ಗಿಡದ ಬೀಜ ನೋಡಿ ನೋಡಿ, ಅಂದರೆ ಸಾಧಾರಣವಾಗಿದೆ ಇದರಲ್ಲಿ ಇಳುವರಿ. ಹಾಗಾಗಿ ಇದರಲ್ಲಿರುವಂತಹ ಹಣ್ಣಡಿಕೆ ನೋಡಿ ಎಷ್ಟು ದಪ್ಪ ಗಾತ್ರದಲ್ಲಿದೆ ಅಂತ. ಯಾಕೆ ಇದು ಇಷ್ಟು ದಪ್ಪ ಬಂದಿದೆ ಅಂತ ಹೇಳಿದರೆ, ಅಡಿಕೆ ಇಳುವರಿ ಸಾಧಾರಣವಾಗಿದೆ, ಗೊಂಚಲುಗಳಲ್ಲಿ ಕಾಯಿಗಳ ಸಂಖ್ಯೆ ಕಮ್ಮಿ ಇದೆ. ಕಾಯಿಗಳ ಸಂಖ್ಯೆ ಕಮ್ಮಿ ಇದ್ದಷ್ಟು ನಮ್ಮ ಹಣ್ಣಡಿಕೆಯ ಗಾತ್ರ ದೊಡ್ಡದಾಗಿರ್ತದೆ ಸ್ನೇಹಿತರೆ. ಯಾವಾಗ ನಮ್ಮ ಗಿಡದಲ್ಲಿ ಸಂಖ್ಯೆ ಜಾಸ್ತಿ ಇರ್ತದೆ ನೋಡಿ, ಇಲ್ಲೊಂದು ಗಿಡ ತೋರಿಸ್ತೇನೆ ನಿಮಗೆ. ಇದರಲ್ಲಿ ಕಾಯಿಗಳನ್ನು ನೀವು ಗಮನಿಸಿ ನೋಡಿ, ಸಾಕಷ್ಟಿದೆ. ಇದರಲ್ಲಿ ಯಾವುದೇ ಕಾರಣಕ್ಕೂ ನಿಮಗೆ ಇಷ್ಟು ದೊಡ್ಡ ಹಣ್ಣಡಿಕೆ ಸಿಗುವುದಿಲ್ಲ ಸ್ನೇಹಿತರೆ. ನೋಡಿ, ಇದರ ಗಾತ್ರವನ್ನು ಗಮನಿಸಿ, ಈ ಹಣ್ಣಡಿಕೆಯನ್ನು ಗಮನಿಸಿ. ನಿಮಗೆ ಇಲ್ಲಿ ಉತ್ತರ ಸಿಕ್ಕಿರ್ಬೋದು. ಯಾಕಂತ ಹೇಳಿದರೆ, ಅಡಿಕೆ ಗಿಡದಲ್ಲಿ ಕಾಯಿಗಳು ಹೆಚ್ಚಿದ್ದಷ್ಟು ನಮ್ಮ ಹಣ್ಣಡಿಕೆಯ ಗಾತ್ರ ಚಿಕ್ಕದಾಗಿರ್ತದೆ. ಹಾಗಾಗಿ ಇಲ್ಲಿ ಒಂದು ವಿಷಯ ಏನಂತ ಹೇಳಿದರೆ, ನಿಮಗೆ ಜಾಸ್ತಿ ಇಳುವರಿ ಬಂದರೆ ಕಾಯಿಗಳು ಕಮ್ಮಿ ಗಾತ್ರದಲ್ಲಿ ಇರ್ತದೆ, ಸಣ್ಣ ಗಾತ್ರದಲ್ಲಿ ಇರ್ತದೆ. ಇದು ಸತ್ಯ ವಿಷಯ. ಅದನ್ನು ಬಿಟ್ಟು ನಿಮಗೆ ದೊಡ್ಡ ದೊಡ್ಡ ಗಾತ್ರನೇ ಅಡಿಕೆಯೇ ಬೇಕಿದ್ದರೆ ನೀವು ಕಡಿಮೆ ಇಳುವರಿ ಬರುವಂತಹ ಅಡಿಕೆ ಗಿಡಗಳನ್ನೇ ಆಯ್ದುಕೊಳ್ಬೇಕಾಗ್ತದೆ. ಇದು ಮುಖ್ಯ ವಿಷಯ ಸ್ನೇಹಿತರೆ. ಆದರೆ ಹೆಚ್ಚಿನವರಿಗೆ ಅದು ಗೊತ್ತಿಲ್ಲ, ಅವರಿಗೆ ಬೇಕಾದ್ದು ದಪ್ಪ ಕಾಯಿಗಳು. ಇನ್ನೊಂದು ಮುಖ್ಯ ವಿಷಯ ಏನಂತ ಹೇಳಿದರೆ, ಇನ್ನೊಂದು ದೊಡ್ಡ ಕಾರಣ ಇದೆ ಸ್ನೇಹಿತರೆ. ಈ ಬೀಜವನ್ನು ನೀವು ಆರಿಸಿಕೊಂಡಿದ್ದೀರಿ ಅಂತಲೇ ಇಟ್ಟುಕೊಳ್ಳಿ, ಇದರಿಂದ ಹುಟ್ಟುವ ಗಿಡದಲ್ಲಿ ಈ ರೀತಿಯ ಅಡಿಕೆ ಬೀಜದ ಗುಣ ಇರುವುದಿಲ್ಲ ಸ್ನೇಹಿತರೆ. ಅದು ಯಾಕೆ? ಅದು ಪರಾಗಸ್ಪರ್ಶದಿಂದ. ನಾನು ತುಂಬ ವಿಡಿಯೋದಲ್ಲಿ ಹೇಳಿದ್ದೇನೆ, ಈ ಗಿಡದ ಹೆಣ್ಣು ಹೂವಿಗೆ ಹತ್ತಿರದ ಗಿಡಗಳಿಂದಲೇ ಪರಾಗಸ್ಪರ್ಶ ಆಗಿರ್ತದೆ. ಹಾಗಾಗಿ ಇದರಲ್ಲಿ ನೀವು ಎಷ್ಟೇ ಚೆನ್ನಾಗಿ ಇಳುವರಿ ಬಂದಿದ್ದರೂ ಈ ಗಿಡದಲ್ಲಿ ಬರುವಂತಹ ಇಂತಹ ಕಾಯಿಗಳಲ್ಲಿ ಹುಟ್ಟುವ ಗಿಡದಲ್ಲಿ ಈ ಗಿಡದ ಯಾವುದೇ ರೀತಿಯ ಲಕ್ಷಣಗಳು ಇರುವುದಿಲ್ಲ ಸ್ನೇಹಿತರೆ. ಹತ್ತಿರದ ಗಿಡದ ಗುಣಲಕ್ಷಣಗಳು ಈ ಕಾಯಿಯಲ್ಲಿ ಸೇರಿಕೊಂಡಿರ್ತದೆ. ಹಾಗಾದರೆ ನೀವು ಇದೇ ಗಿಡದಿಂದ ಹೆಚ್ಚು ಕಾಯಿಗಳನ್ನು ಆಯ್ಕೆ ಮಾಡಿಕೊಂಡಿದ್ದರೆ ತಪ್ಪಾಗೋದಿಲ್ವ? ಯಾಕಂತ ಹೇಳಿದರೆ ಹತ್ತಿರದ ಗಿಡದಲ್ಲಿ ಇಳುವರಿ ಕಮ್ಮಿರುವಂತಹ ಅಡಿಕೆ ಗಿಡದ ಪರಾಗ ಇದಕ್ಕೆ ಬಿದ್ದಿದ್ದರೆ ಅಡಿಕೆ ತೋಟದ ಗುಣಮಟ್ಟ ಹಾಳಾಗುವುದಿಲ್ವ ಇಂಥದ್ದನ್ನೇ ಆರಿಸಿಕೊಂಡ್ರೆ? ಇದು ಎರಡನೇ ಕಾರಣ ಸ್ನೇಹಿತರೆ. ಇನ್ನು ವರ್ಷದ ವಿಷಯಕ್ಕೆ ಬರೋಣ. ನಾನು ನೋಡಿದ ಮಟ್ಟಿಗೆ ಹೆಚ್ಚಿನ ಜನರಿಗೆ ಅಡಿಕೆ ತೋಟಕ್ಕೆ 10 ವರ್ಷ ಆಗಿರಬೇಕು, 15 ವರ್ಷ ಆಗಬೇಕು, 25 ವರ್ಷ ಆಗಿರಬೇಕು ಅಂತೆಲ್ಲ ತಿಳ್ಕೊಂಡಿದ್ದಾರೆ. ಯಾಕೆ ತಿಳ್ಕೊಂಡಿದ್ದಾರೆ ಅಂತ ದೇವರಿಗೆ ಗೊತ್ತು. ನಮಗೆ ಅಡಿಕೆ ತೋಟ ಹೇಳ್ತದೆ ನನ್ನ ಪ್ರಾಯವನ್ನು ನೋಡಬೇಡಿ ಅಂತ. ಹೇಗೆ ಹೇಳ್ತದೆ ಬನ್ನಿ ತೋರಿಸ್ತೇನೆ. ನೋಡಿ ಸ್ನೇಹಿತರೆ, ಈಗ ನಿಮಗೆ ಒಂದು ಕೇವಲ 3.5 ವರ್ಷ ಪ್ರಾಯದ ಒಂದು ಅಡಿಕೆ ಗಿಡವನ್ನು ತೋರಿಸ್ತಾ ಇದ್ದೇನೆ. ಇದರಲ್ಲಿ ನೋಡಿ ಇಳುವರಿ ಚೆನ್ನಾಗಿ ಬಂದಿದೆ. ನೀವಿಲ್ಲಿ ಗಮನಿಸಬೇಕಾದ ವಿಷಯ ಏನಂತ ಹೇಳಿದರೆ ಸ್ನೇಹಿತರೆ, ಈ ಅಡಿಕೆ ಕಾಯಿಗಳು ಬಂದಿರುವಂಥದ್ದು ಈ ಗಿಡಕ್ಕೆ ಇದು ನಿಮಗಾಗಿ ಅಂತಲ್ಲ, ಇದು ಇದರ ವಂಶಾಭಿವೃದ್ಧಿಯನ್ನು ಬೆಳೆಸಲಿಕ್ಕಾಗಿ ಅಂತಲೇ ಇದು ಬರುವಂಥದ್ದು ಕಾಯಿಗಳು. ಅದು ಯಾವುದೇ ಗಿಡದ ಕಾಯಿಗಳು ಕೂಡ ಹಾಗೆ ಬರುವಂಥದ್ದು ಅದರ ವಂಶಾಭಿವೃದ್ಧಿ ಬೆಳೀಲಿ ಅಂತಲೇ ಹೊರತು ನೀವು ಇದನ್ನು ಒಣಗಿಸಿ ಮಾರಿ ಹಣ ಮಾಡಿ ಅಂತಲ್ಲ. ಆದರೆ ನಾವು ಮಾಡ್ತಾ ಇರೋದು ಅಷ್ಟೇ, ಅದು ಬೇರೆ ವಿಷಯ. ಹಾಗಾದರೆ ಇದರ ಮುಖ್ಯ ಉದ್ದೇಶ ಏನಂತಾಯಿತು? ಇದು ಬರುವಂಥದ್ದು, ಈ ಕಾಯಿಗಳು ಬರುವಂಥದ್ದು ಇದರ ವಂಶಾಭಿವೃದ್ಧಿಗಾಗಿ ಅಂತ. ಇಲ್ಲಿ ಈ 3.5 ವರ್ಷ ಪ್ರಾಯದ ಈ ಅಡಿಕೆ ಗಿಡವನ್ನು ಬಿತ್ತನೆ ಬೀಜ ಮಾಡಿದ್ರೂ ಕೂಡ ಮೊಳಕೆ ಬರ್ತದೆ ಸ್ನೇಹಿತರೆ. ಇದು ಕೂಡ ಅಡಿಕೆ ಗಿಡ ಆಗ್ತದೆ. ಇದರಲ್ಲಿ ಕೂಡ ಕಾಯಿಗಳು ಇದೇ ರೀತಿಯ ಗುಣಲಕ್ಷಣಗಳು ಹೊಂದಿರುವಂಥ ಅಡಿಕೆನೇ ಆಗುವುದು. ಹಾಗಾದರೆ ಇಲ್ಲಿ ವರ್ಷಕ್ಕೆ ಏನು ಬಂತು? ಇದಕ್ಕೆ 10 ವರ್ಷ ಆಗಬೇಕು, 20 ವರ್ಷ ಆಗಬೇಕು, 25 ವರ್ಷ ಆಗಬೇಕಂತ ನಾವು ಅಂದ್ಕೊಂಡದೇ ಮೂಢನಂಬಿಕೆ ಅಲ್ವಾ? ಒಂದು ವೇಳೆ ಅಡಿಕೆ ಗಿಡಗಳ ಪ್ರಾಯ ನೀವು ಹೇಳಿದ ಹಾಗೆ 10-25 ವರ್ಷ ಎಲ್ಲ ಆಗಬೇಕಂತ ಇದ್ದರೆ ಈ 3.5 ವರ್ಷ ಪ್ರಾಯದ ಅಡಿಕೆ ಗಿಡದಲ್ಲಿ ಇಳುವರಿ ಬರುವುದ ಸಾಧ್ಯತೆಯೇ ಇರುವುದಿಲ್ಲ. ಅದು ನೈಸರ್ಗಿಕವಾಗಿ ಅದಕ್ಕೆ ಗೊತ್ತಿರ್ತದೆ, ನಾನು ಅಷ್ಟು ಬೇಗ ನನ್ನಲ್ಲಿ ಇಳುವರಿ ಬಂದರೆ ನನ್ನ ಕಾಯಿಗಳಲ್ಲಿ ಮೊಳಕೆ ಬರುವ ಗುಣ ಇರುವುದಿಲ್ಲ ಅಥವಾ ಅಡಿಕೆ ಆಗುವಂತಹ ಗುಣಲಕ್ಷಣಗಳು ಇರುವುದಿಲ್ಲ ಅಂತ ಅದಕ್ಕೆ ತಿಳಿದುಕೊಂಡು ಅದು ಫಸಲನ್ನೇ ಕೊಡುವುದಿಲ್ಲ. ಇದು ಯಾಕೆ ಫಸಲನ್ನು ಕೊಟ್ಟಿದೆ ಅಂತ ಹೇಳಿದರೆ, ನನ್ನ ಕಾಯಿಗಳಿಗೆ ಅಡಿಕೆಯಲ್ಲಿ ಮೊಳಕೆ ಬರುವಂತಹ ಶಕ್ತಿಯನ್ನು ಹೊಂದಿ ನನ್ನ ಸಂಸಾರ ಬೆಳವಣಿಗೆ ಆಗಬೇಕು, ನನ್ನ ಕುಟುಂಬಸ್ಥರು ಬೆಳವಣಿಗೆ ಆಗಬೇಕು, ಜಾಸ್ತಿ ಜಾಸ್ತಿ ಆಗಬೇಕು ಅಂತ ಹೇಳಿಯೇ ಇಂಥ ಕಾಯಿಗಳನ್ನು ಉತ್ಪಾದಿಸುವುದು ಸ್ನೇಹಿತರೆ, ನನ್ನ ಸಂತಾನ ಅಭಿವೃದ್ಧಿ ಆಗಬೇಕು ಅಂತ. ಹೀಗೆ ನಾವು ತಿಳ್ಕೊಳ್ಬೇಕಾದ್ದು ಯಾವುದನ್ನಂತ ಹೇಳಿದರೆ ಈ ವಿಷಯವನ್ನು. ಇಲ್ಲಿ ವೈಜ್ಞಾನಿಕವಾಗಿ ಏನಂತ ಹೇಳಿದರೆ, ಯಾವುದೇ ಕಾಯಿಗಳು ಹುಟ್ಟುವುದು ಅಥವಾ ಗಿಡಗಳಲ್ಲಿ ಕಾಯಿಗಳು ಬರುವಂಥದ್ದು ಅದರ ಸಂಸಾರ ಅಭಿವೃದ್ಧಿ ಆಗಲಿಕ್ಕೆ ಹೊರತು ನಾವು ಅದನ್ನು ನಮ್ಮ ಸಂಸಾರ ಅಭಿವೃದ್ಧಿಗಾಗಿ ಮಾಡಿಕೊಂಡಿರ್ತೇವೆ ಅಷ್ಟೇ. ಹಾಗಾಗಿ ಯಾವುದೇ ಪ್ರಾಯದ ಗಿಡಗಳು ಕೂಡ ಬಿತ್ತನೆ ಬೀಜಕ್ಕೆ ಆಯ್ಕೆಗೆ ಅತ್ಯಂತ ಯೋಗ್ಯವಾಗಿರ್ತದೆ. ನಮ್ಮ ಉದ್ದೇಶ ಏನಾಗಿರುತ್ತೆ ಅಂತ ಹೇಳಿದರೆ, ಕೇವಲ ನಮಗೇನು ಬೇಕಾದ್ದು ಇದು ಮೊಳಕೆ ಬಂದರೆ ಸಾಕು ಸ್ನೇಹಿತರೆ, ಕೇವಲ ಮೊಳಕೆ ಬಂದರೆ ಸಾಕು ಅಷ್ಟೇ. ಮೊಳಕೆ ಬರದಿದ್ದರೆ ಆ ಗಿಡ ಹುಟ್ಟುವುದಿಲ್ಲ ಅಷ್ಟೇ. ನಮಗೆ ನಷ್ಟ ಆಗುವುದೇನೆ ಅಂತ ಹೇಳಿದರೆ, ಎಲ್ಲಿಯಾದರೂ ಒಂದು ಬೀಜ ನಮಗೆ ಮೊಳಕೆ ಬರದಿದ್ದರೆ ಆ ಒಂದು ಬೀಜ ನಷ್ಟ ಆಗ್ತದೆ ಅಷ್ಟೇ ಹೊರತು ಇದರಿಂದ ಎಷ್ಟೇ ಪ್ರಾಯ ಚಿಕ್ಕದಾಗಿರಲಿ ಎಷ್ಟೇ ದೊಡ್ಡದಾಗಿರಲಿ ಈ ಅಡಿಕೆ ಬೀಜ ನಮಗೆ ಮೊಳಕೆ ಬಂದರೆ ಸಾಕು. ನಾವು ತಿಳ್ಕೊಳ್ಬೇಕಾದ ಮುಖ್ಯ ವಿಷಯವನ್ನು ಎಲ್ಲರೂ ಮರ್ತಿದ್ದಾರೆ. ಏನಂತ ಹೇಳಿದರೆ, ನಮಗೆ ಪರಾಗಸ್ಪರ್ಶದಿಂದಾಗಿ ಅಡಿಕೆ ಬಿತ್ತನೆ ಬೀಜದಿಂದ ಏರುಪೇರಾಗ್ತದೆ ಹೊರತು ಯಾವುದೇ ಗಿಡದ ಪ್ರಾಯ ಅದಕ್ಕೆ ಲೆಕ್ಕಕ್ಕಿಲ್ಲ ಸ್ನೇಹಿತರೆ. ಕಾಯಿನೂ ಹಣ್ಣಾಗ್ತದೆ, ಇದನ್ನು ಬಾವಲಿಗಳು, ಹಕ್ಕಿಗಳು, ಪ್ರಾಣಿಗಳು, ಪಕ್ಷಿಗಳು ಎಲ್ಲಿಯಾದರೂ ಕೊಂಡೋಗಿ ಬೇರೆ ಕಡೆ ಬಿತ್ತನೆ ಮಾಡಿದರೆ ಅಲ್ಲಿ ಅದು ಮೊಳಕೆ ಬಂದು ಗಿಡಗಳಾಗಿ ಬೆಳೆಯುತ್ತದೆ. ಇಷ್ಟೇ ಇದರ ಉದ್ದೇಶ. ಇದನ್ನು ನಾವು ಇದಕ್ಕೆ 5 ವರ್ಷ ಆಗಬೇಕು, 10 ವರ್ಷ ಆಗಬೇಕು, 20 ವರ್ಷ ಆಗಬೇಕು ಅಂತೆಲ್ಲ ಹೇಳ್ತಾ ಇರೋದು ಯಾಕೆ ಅಂತ ಹೇಳಿದರೆ, ಅದು ಕೂಡ ಒಂದು ದಂಧೆ ರೀತಿಯಲ್ಲಿದೆ ಸ್ನೇಹಿತರೆ. ಕೆಲವರು ಬಿತ್ತನೆ ಬೀಜ ಮಾರುವುದನ್ನೇ ಒಂದು ದಂಧೆಯಾಗಿ ಮಾಡಿ ಇಟ್ಟಿರ್ತಾರೆ. ಅವರಿಗೆ ಒಂದು ಹೆಮ್ಮೆ ಇರ್ತದೆ, ನನ್ನ ಅಡಿಕೆ ಗಿಡಕ್ಕೆ 10 ವರ್ಷ ಆಗಿದೆ, ಈ ಬಿತ್ತನೆ ಬೀಜಕ್ಕೆ ಯೋಗ್ಯ. ಅಥವಾ ಇನ್ನೊಬ್ಬರು ಹೇಳೋದು ನನ್ನದು 25 ವರ್ಷ ಆಗಿದೆ, ಅದು ಬಿತ್ತನೆ ಬೀಜಕ್ಕೆ ಯೋಗ್ಯ. ಯಾಕಂತ ಹೇಳಿದರೆ ಅವರಿಗೆ ಬಿತ್ತನೆ ಬೀಜವನ್ನು ಮಾರಾಟ ಮಾಡಲಿಕ್ಕೆ ಅದೊಂದು ಅವರಿಗೆ ಪಾಯಿಂಟ್ ಅಷ್ಟೇ. ಇನ್ನೊಂದು ವರ್ಗದ ಜನರಿದ್ದಾರೆ, ಇಂತಹ ಬಿತ್ತನೆ ಬೀಜಗಳನ್ನು ನೀರಿನಲ್ಲಿ ಹಾಕಿ ನೋಡೋದು. ಅಂದರೆ ಅವರ ಲೆಕ್ಕದಲ್ಲಿ ಹೇಗೆ ಅಂತ ಹೇಳಿದರೆ, ಅದು ನೀರಲ್ಲಿ ಹಾಕುವಾಗ ಹೀಗೆ ಲಂಬ ನಿಂತರೆ ಒಳ್ಳೆಯ ಬೀಜ ಅಂತ ಲೆಕ್ಕಂತೆ. ಯಾರು ಪುಣ್ಯಾತ್ಮರು ಹೇಳಿಕೊಟ್ಟಿದ್ದಾರೆ ಅಂತ ದೇವರಿಗೆ ಗೊತ್ತು. ಇದರ ಒಳಗಿರುವಂಥ ತಿರುಳು ಹೇಗಿದೆ ಅಂತ ಯಾವ ಕಾರಣಕ್ಕೂ ಹೇಳಲಿಕ್ಕೆ ಆಗುವುದಿಲ್ಲ, ಯಾವುದೇ ರೀತಿಯ ಸ್ಕ್ಯಾನಿಂಗ್ ಸಿಸ್ಟಮ್ ಇಲ್ಲ. ಆದರೆ ಅವರ ಒಂದು ಪದ್ಧತಿ ಏನಂತ ಹೇಳಿದರೆ, ನೀರಿಗೆ ಹಾಕಿದ ಕೂಡಲೇ ಲಂಬವಾಗಿ ನಿಂತರೆ ಅದು ಉತ್ತಮ ಗುಣಮಟ್ಟದ್ದು ಅಂತ. ಇಲ್ಲಿ ವೈಜ್ಞಾನಿಕವಾಗಿ ನೋಡಿದರೆ ಸ್ನೇಹಿತರೆ ನಗು ಬರ್ತದೆ. ಯಾಕಂತ ಹೇಳಿದರೆ ಇದರ ಹೊರಗಿನ ಸಿಪ್ಪೆಯ ಗಾತ್ರ ಮತ್ತು ಅದರ ಗಾತ್ರ ಮತ್ತು ಅದರ ರಚನೆ ಮೇಲೆ ನೀರಿನಲ್ಲಿ ಹಾಕುವಾಗ ಅದು ನೇರವಾಗಿ ನಿಲ್ತದ, ಓರೆಯಾಗಿ ನಿಲ್ತದ ಅಂತ ಹೇಳಬಹುದು. ಎಲ್ಲಿಯಾದರೂ ನಾವು ಈ ಸಿಪ್ಪೆಯನ್ನು ತೆಗೆದರೆ ಒಳಗಿನ ತಿರುಳು ನೀರಿನಲ್ಲಿ ಮುಳುಗ್ತದೆ ಸ್ನೇಹಿತರೆ. ಹಾಗಾಗಿ ನಮಗೆ ಮೊಳಕೆ ಬರುವಂಥದ್ದು ಯಾವುದು? ಒಳಗಿನ ತಿರುಳು. ಆದರೆ ಇವರು ನೋಡೋದು ಯಾವುದು? ಹೊರಗಿನ ಸಿಪ್ಪೆಯ ಆಧಾರದಿಂದ ನೋಡುವ. ಇದು ಕೂಡ ನಾನು ಈಗಲೇ ಹೇಳ್ತೇನೆ, 100ಕ್ಕೆ 100% ಹೇಳ್ತೇನೆ, ಇದು ನೇರವಾಗಿ ಅಂತೂ ಖಂಡಿತ ನಿಲ್ಲುವುದಿಲ್ಲ. ಯಾಕಂತ ಹೇಳಿದರೆ ಇದರ ಹೊರಗಿನ ಹಣ್ಣಿನ ರಚನೆ ಆ ರೀತಿ ಇದೆ. ನೋಡುವ ಬನ್ನಿ, ನೇರವಾಗಿ ಒಂದು ಪ್ರಯೋಗ ಮಾಡಿ ನೋಡುವ.
ಅಡ್ಡವಾಗಿ ನಿಂತಿದೆ. ಅಂದರೆ ಅವರ ಲೆಕ್ಕದಲ್ಲಿ ಇದು ಬಿತ್ತನೆ ಬೀಜಕ್ಕೆ ಯೋಗ್ಯ ಅಲ್ಲ ಅಂತ ಲೆಕ್ಕ. ಆದರೆ ಸ್ನೇಹಿತರೆ, ಇರುವಂಥದ್ದು ಏನಂತ ಹೇಳಿದರೆ ಇದಕ್ಕೆ ಮೊಳಕೆ ಬರುವಂತಹ ಗುಣ ಇದ್ದರೆ ಆಯಿತು, ಯಾವುದೇ ಬೇರೆ ವಿಷಯವನ್ನು ನಾವು ನೋಡುವಂಥ ಅಗತ್ಯ ಇಲ್ಲ. ನಮಗೆ ಇದು ಹಣ್ಣಡಿಕೆಯನ್ನು ಕೊಟ್ಟದ್ದು ಅಡಿಕೆ ಗಿಡ, ನಮಗೆ ಪ್ರಕೃತಿ ಹಣ್ಣಡಿಕೆಯನ್ನು ಕೊಟ್ಟಿದೆ. ಹಾಗಾಗಿ ಈ ಬೀಜವನ್ನು ನಮಗೆ ಧಾರಾಳವಾಗಿ ಮೊಳಕೆ ಬರಲಿಕ್ಕೆ ಉಪಯೋಗಿಸ್ಬೋದು. ಇದರಿಂದ ಮೊಳಕೆ ಬಂದರೆ ಉತ್ತಮ ಇಳುವರಿ ಬರುವಂಥ ಬೀಜ ಆಗಿದ್ದರೆ ನಮಗೆ ಖಂಡಿತವಾಗಿ ಫಸಲು ಬಂದೇ ಬರ್ತದೆ.
ಸ್ನೇಹಿತರೆ, ಈ ಕೃಷಿ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೇರೆಯವರಿಗೂ ಶೇರ್ ಮಾಡಿ,
ಒಂದು ಲೈಕ್ ಕೊಡಿ ಸ್ನೇಹಿತರೆ. ಮುಂದಿನ ವಿಡಿಯೋಂದಿಗೆ ಮತ್ತೆ ಸಿಗೋಣ. ಧನ್ಯವಾದಗಳು.